ಎಷ್ಟೋ ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅಂತಹ ಶ್ರೀರಾಮಚಂದ್ರನು ಆಳಿರತಕ್ಕಂತಹ ಅಯೋಧ್ಯ ನಗರಿ ಹೇಗಿತ್ತು ಹಿಂದೆ? ಅದ್ಭುತವಾದಂತಹ ಅಯೋಧ್ಯ ನಗರಿ ಸಾಕೇತಪುರ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ಹೆಗ್ಗದ್ದೆ ಸ್ಟುಡಿಯೋಕ್ಕೆ ಸ್ವಾಗತ, ನಮಸ್ಕಾರಗಳು. ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣಾಭಿಹತ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯ ಸದಾ ಭವತು ಮೇ ಭೋ ರಾಮ ಮಾಂ ಉದ್ಧರಾತ್. ಶ್ರೀರಾಮಚಂದ್ರಾಯ ನಮಃ. ಆತ್ಮೀಯರೇ, ಎಷ್ಟೋ ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಹಿಂದೆ ದಶರಥ ಮಹಾರಾಜನ ಕಾಲದಲ್ಲಿ ಅಯೋಧ್ಯ ನಗರಿ ಪ್ರಖ್ಯಾತವಾಗಿತ್ತು. ದಶಸು ದಿಕ್ಷು ಅಪ್ರತಿಹತೋ ರಥ ದಶರಥ. ದಶರಥ ಮಹಾರಾಜನು ಹತ್ತು ದಿಕ್ಕುಗಳಲ್ಲಿ ಸಹಿತವಾಗಿ ಏಕಕಾಲದಲ್ಲಿ ಯುದ್ಧವನ್ನು ಮಾಡತಕ್ಕಂಥವನು. ಅಷ್ಟು ಸಾಮರ್ಥ್ಯ ಇರತಕ್ಕಂತಹ ದಶರಥ ಚಕ್ರವರ್ತಿಗೆ ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳು. ಆ ನಾಲ್ಕು ಜನ ಮಕ್ಕಳಲ್ಲಿ ರಾಮನೇ ಹಿರಿಯವನು. ಅವನಿಗೆ ಶ್ರೀರಾಮ, ರಾಮಚಂದ್ರ, ರಾಮಭದ್ರ, ರಾಮ, ಸೀತಾಪತಿ, ಸೀತಾವಲ್ಲಭ, ಜಾನಕೀರಮಣ, ರಮಾರಮಣ, ಈ ರೀತಿಯಲ್ಲಿ ಹಲವು ಹೆಸರುಗಳನ್ನು ಹೆಸರುಗಳಿಂದ ಕೂಗ್ತಾ ಇದ್ದಾರೆ. ಅಂತಹ ಶ್ರೀರಾಮಚಂದ್ರನು ಆಳಿರತಕ್ಕಂತಹ ಅಯೋಧ್ಯ ನಗರಿ ಹೇಗಿತ್ತು ಹಿಂದೆ? ಮಂದಾರ ಮಾಲ್ಯ ಮಧುವಾಸಿತ ವಾಸಭೂಮಿ. ಮಂದಾರ ಪುಷ್ಪದ ಸುವಾಸನೆ ಯಾವ ರೀತಿಯಲ್ಲಿ ಇರ್ತದೆಯೋ ಆ ರೀತಿಯಲ್ಲಿ ಇಡೀ ಅಯೋಧ್ಯ ನಗರಿ ಪ್ರಸರ್ತಾ ಇತ್ತಂತೆ. ಅದ್ಭುತವಾದಂತಹ ಅಯೋಧ್ಯ ನಗರಿ ಸಾಕೇತಪುರ. ಅಯೋಧ್ಯ ನಗರಿಯನ್ನ ಶ್ರೀರಾಮಚಂದ್ರನು ಬಹಳ ಕಾಲದ ಒಳಗೆ ಆಳಿದ. ಶ್ರೀರಾಮಚಂದ್ರ ಯಾರು ಆಗಿದ್ರೆ ವಿಷ್ಣುವಿನ ಅಂಶ. ನಾವು ವಿಶೇಷವಾಗಿ ಹೇಳುವಾಗ, ಪ್ರಾರ್ಥನೆ ಮಾಡುವಾಗ, ಹೇಳುವಾಗ ಹೇಳ್ತೇವೆ, ಮತ್ಸ್ಯ ಕೂರ್ಮ ವರಾಹಶ್ಚ ನಾರಸಿಂಹಶ್ಚ ವಾಮನ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಿ ತಥೈವ ಚ ಹೇಳುವಂತಹ ಶ್ಲೋಕವನ್ನು ನಾವು ಉಚ್ಚಾರವನ್ನು ಮಾಡ್ತೇವೆ. ನೋಡಿ, ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ರಾಮೋ ರಾಮಶ್ಚ ಕೃಷ್ಣಶ್ಚ ಈ ರೀತಿಯಲ್ಲಿ ನಾವು ಹೇಳ್ತೇವೆ ಅಲ್ವೇ? ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನಾರಸಿಂಹ ಅವತಾರ, ವಾಮನ ಅವತಾರ. ಇದಷ್ಟು ಮುಗದ ನಂತರದಲ್ಲಿ ಆಗಿರ್ತಕ್ಕಂತಹದ್ದು ಪರಶುರಾಮ ಅವತಾರ. ಇದಾದ ನಂತರದಲ್ಲಿ ಶ್ರೀರಾಮನ ಅವತಾರ. ಪರಶುರಾಮನು ವಿಷ್ಣುವಿನ ವಿಷ್ಣುವಿನ ಅಂಶವೇ, ಶ್ರೀರಾಮನು ವಿಷ್ಣುವಿನ ಅಂಶವೇ. ಶ್ರೀಕೃಷ್ಣನಂತೂ ತಮಗೆಲ್ಲ ಗೊತ್ತೇ ಇದೆ, ಶ್ರೀಕೃಷ್ಣ ಪರಮಾತ್ಮನ ಪರಮಾತ್ಮ ಅಂತ ಹೇಳಿಸಿಕೊಂಡಿದ್ದಾನೆ. ಹೀಗಿರುವಾಗ ಆ ರಾಮಾವತಾರ ಆಗಿರತಕ್ಕಂತಹ ವಿಶೇಷತೆಯನ್ನು ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂತಹ, ಆ ರಾಮನು ತನ್ನ ಜೀವಿತ ಕಾಲದಲ್ಲಿ ಏನು ಏನನ್ನ ಮಾಡಿದ್ದಾನೆ, ಅಯೋಧ್ಯ ನಗರಿಯನ್ನ ಯಾವ ರೀತಿಯಲ್ಲಿ ಇಟ್ಟುಕೊಂಡಿದ್ದ, ಆ ಅಂತಹ ಅಯೋಧ್ಯ ನಗರಿ ಇಂದು ಏನಾಗಿತ್ತು, ಅದನ್ನ ಈಗ ಯಾರು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ ಹೇಳುವಂತಹದ್ದು ಬಹಳ ಮುಖ್ಯವಾದಂತಹ ಅಂಶ. ಇದರ ವಿಶೇಷತೆಯನ್ನು ನಾವು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಶುಭ ವಸ್ತು.